ರಾಜ್ಯ ಸಚಿವ ಸಂಪುಟದ ಮುಂದೆ ಮಂಡನೆಯಾಗಿರುವ ಜಾತಿಗಣತಿ ವರದಿ ಅಸಲಿಯಲ್ಲ, ನಕಲಿ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಮಾಜಿ ಅಧ್ಯಕ್ಷ ಜಯಪ್ರಕಾಶ್ ಹೆಗ್ಡೆ ರಾಜ್ಯ ಸರ್ಕಾರಕ್ಕೆ ಬರೆದ ಪತ್ರದ ಪ್ರಕಾರ ಜಾತಿಗಣತಿ ವರದಿಯ ಮೂಲ ಪ್ರತಿ ಲಭ್ಯವಾಗಿಲ್ಲ. ಈಗ ಸಚಿವ ಸಂಪುಟದ ಮುಂದೆ ಮಂಡನೆಯಾಗಿರುವುದು ನಕಲಿ ವರದಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಚಿಂತಿಸದೆ ಜಾತಿಗಣತಿ ವರದಿ ಬಿಡುಗಡೆ ಮಾಡಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಾಣಂತಿಯರು ಸಾವನ್ನಪ್ಪುತ್ತಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಒಂದು ರಸ್ತೆ ಕೂಡ ನಿರ್ಮಾಣವಾಗಿಲ್ಲ. ರಾಜ್ಯ ಸರ್ಕಾರ ಅಭಿವೃದ್ಧಿಯ ಕುರಿತು ಚಿಂತಿಸದೆ ಜಾತಿಗಣತಿ ವರದಿಯ ಬಗ್ಗೆ ಚಿಂತಿಸುತ್ತಿದೆ. ಜಾತಿಗಣತಿ ಮೂಲ ವರದಿಯಲ್ಲಿ ಹಿಂದಿನ ಆಯೋಗದ ಅಧ್ಯಕ್ಷರ ಸಹಿಯೇ ಇಲ್ಲ, ಹಸ್ತಪ್ರತಿ ಇಲ್ಲವೇ ಮೂಲ ವರದಿಯೂ ಕೂಡ ಇಲ್ಲ ಎಂದು ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮಗೆ ಬೇಕಾದ ರೀತಿ ವರದಿಯನ್ನು ಸಿದ್ಧಪಡಿಸಿಕೊಂಡಿದ್ದಾರೆ. ಈ ವಿಷಯವಾಗಿಯೇ ಸಚಿವ ಸಂಪುಟದಲ್ಲಿ ಗಲಾಟೆಯಾಗಿದೆ. ಯಾರ ಮನೆಗೂ ಹೋಗದೆ ಸಮೀಕ್ಷೆ ಮಾಡಲಾಗಿದೆ. ಇದಕ್ಕಾಗಿ ರಾಜ್ಯ ಸರ್ಕಾರ 150 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಈ ಹಣ ಎಲ್ಲಿ ಹೋಯಿತು ಎನ್ನುವ ಕುರಿತು ಜನರಿಗೆ ಮಾಹಿತಿ ನೀಡಬೇಕು ಎಂದಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಕಾಂಗ್ರೆಸ್ ನಾಯಕರು 2008ರಲ್ಲಿ ಮುಚ್ಚಿದ್ದಾರೆ. ಆ ಸಂಸ್ಥೆಗೆ ವಿವಿಧೆಡೆ 2,500 ಕೋಟಿ ಆಸ್ತಿ ಇದೆ. ಈ ಸಂಸ್ಥೆಯನ್ನೇ ಯಂಗ್ ಇಂಡಿಯಾ ಸಂಸ್ಥೆಯಾಗಿ ಬದಲಿಸಿ ಚಾರಿಟಬಲ್ ಟ್ರಸ್ಟ್ ಹೆಸರಲ್ಲಿ ತೋರಿಸಲಾಗಿದೆ. ಈ ಸಂಸ್ಥೆಯಲ್ಲಿ 50 ಲಕ್ಷ ಹೂಡಿಕೆ ಮಾಡಿ 2,500 ಕೋಟಿ ರೂಪಾಯಿ ಆಸ್ತಿಯನ್ನು ಗಾಂಧಿ ಕುಟುಂಬ ಪಡೆದಿದೆ ಎಂದು ಅವರು ತಿಳಿಸಿದ್ದಾರೆ. ಸಿಇಟಿ ಪರೀಕ್ಷಾ ವೇಳೆ ಜನಿವಾರ ತೆಗೆಸಿದ ಪ್ರಕರಣ ಹಲವಾರು ವರ್ಷಗಳಿಂದ ಪಾಲಿಸಿಕೊಂಡು ಬಂದ ನಂಬಿಕೆಯನ್ನು ಸರ್ಕಾರ ಕಿತ್ತು ಹಾಕಿದೆ. ಅಲ್ಪಸಂಖ್ಯಾತರ ಓಲೈಕೆ ಮಾಡುತ್ತಾ ಬಹುಸಂಖ್ಯಾತರ ಹಿತವನ್ನು ರಾಜ್ಯ ಸರ್ಕಾರ ಕಡೆಗಣಿಸುತ್ತಿದೆ ಎಂದು ಹೇಳಿದರು.
ಕ್ಯಾಪಿಟಲ್ ಸಿಟಿ ಸೆಂಟರ್ ಹೃದಯ ಭಾಗದಲ್ಲಿ ಆ ಪತ್ರಿಕೆ ಹೆಡ್ ಆಫೀಸ್ ಇದೆ. ಇಷ್ಟು ಆಸ್ತಿ ಮುಚ್ಚಿದ ಮೇಲೆ ಈ ಆಸ್ತಿಯ ಮೇಲೆ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರ ಕಣ್ಬಿತ್ತು. ಈ 5,000 ಜನ ಕರೆದು ಸಭೆ ಮಾಡಿರೋ ಎಲ್ಲೂ ದಾಖಲೆ ಇಲ್ಲ. ಏಕಾಏಕಿ ಯಂಗ್ ಇಂಡಿಯಾ ಬಂದ್ಬಿಡುತ್ತೆ, ಅದ್ರಲ್ಲಿ 30% ಶೇರ್ ತಗೊಂಡ್ಬಿಡ್ತಾರೆ, ಏಕಾಏಕಿ 50 ಲಕ್ಷ ಕೊಟ್ಬಿಡ್ತಾರೆ. ಈ ಆಸ್ತಿಗಳೆಲ್ಲ ಲಕ್ನೋ ಆಸ್ತಿ, ಡೆಲ್ಲಿ ಆಸ್ತಿ, ಬಿಹಾರದ್ದು, ಬಾಂಬೆದು ಎಲ್ಲ ಒಂದೇ 50 ಲಕ್ಷಕ್ಕೆ 2,000 ಕೋಟಿ ಲೂಟಿ. ಮತ್ತೆ ಇದುವರೆಗೂ ಆ ಸಂಸ್ಥೆಗಳದ್ದು ಏನು ಬಿಲ್ಡಿಂಗ್ಗಳಿತ್ತು ಅದರಲ್ಲಿ ಬಾಡಿಗೆ ಬಂದಿದೆ, ನೂರಾರು ಕೋಟಿ ರೂಪಾಯಿ ಬಾಡಿಗೆ ಬಂದಿದೆ. ಆ ಬಾಡಿಗೆ ಎಲ್ಲೋಯ್ತು?